ಇಪ್ಪತ್ಮೂರನೇ ಸರ್ವ ಜಾತಿ-ಜನಾಂಗಗಳ ವಿಧುರ-ವಿಧವೆ ಸಮಾಲೋಚನೆ ಸಭೆ. ಮರಳಿ ಯತ್ನವ ಮಾಡು ಮರಳಿ ಯತ್ನವ ಮಾಡು ಎಂಬ ತತ್ವಪದದಂತೆ ಶಿವಮೊಗ್ಗ ನಗರದ ಶ್ರೀ ಕಲಾ ಕೌಶಲ್ಯಾಭಿವೃದ್ಧಿ ಕೇಂದ್ರದಲ್ಲಿ ಡಿಸೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದು ರ ಭಾನುವಾರ ಸರ್ವ ಜಾತಿ-ಜನಾಂಗಗಳ ವಿಧುರ-ವಿಧವೆ ಪುನರ್ ವಿವಾಹ ಸಮಾಲೋಚನೆ ಸಭೆ ಏರ್ಪಡಿಸಲಾಗಿದ್ದು, ಇದೊಂದು ಮಾನವೀಯ ಸಂಬಂಧ ಹಾಗೂ ಸಾಮಾಜಿಕ ಕಳಕಳಿಯ ಹೊಸ ದಿಕ್ಕಿನ ಕಡೆಗಿನ ಪ್ರಯತ್ನವಾಗಿದ್ದು, ನಾಡಿನ ನಾನಾ ಕಡೆಗಳಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಸಮಾಲೋಚನಾ ಸಭೆಗೆ ಬಂದಂತಹ ಮೊದಲನೇ ವಿವಾಹ ಹಾಗೂ ಪುನರ್ ವಿವಾಹ ಬಯಸುವರು ಸಭೆಯಲ್ಲಿ ತಮ್ಮ ಪರಿಚಯ ವಿನಿಮಯ ಮಾಡಿಕೊಂಡರು, ತಮ್ಮ ಆಯ್ಕೆ ಅಭಿಪ್ರಾಯಗಳು ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ನಿವೃತ್ತ ತೆರಿಗೆ ಅಧಿಕಾರಿ Srinivas, deputy chief officer B J Janmejirao, ಪತ್ರಕರ್ತ ಆರ್ ಟಿ ನಟರಾಜ್, ಸಮಾಜ ಸೇವಕಿ ಎಸ್ ವಿ ರಾಜಮ್ಮ, ವಿಜಯಲಕ್ಷ್ಮಿ, ನಿವೃತ್ತ ಪೊಲೀಸ್ ಅಧಿಕಾರಿ ಸೋಮಣ್ಣ, channa veerappa gamanagatti ಹಾಗೂ ರಾಜ್ಯದ ಇತರೆ ಜಿಲ್ಲೆಗಳಿಂದ ಬಂದಂತಹ ವಿಧುವೆ ವಿಧುರ ಹಾಗೂ ವಧು ವರರು ಉಪಸ್ಥಿತರಿದ್ದರು.